ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ನಡೆದುಕೊಳ್ಳುತ್ತಿರುವ ನಡವಳಿಕೆಯಿಂದ ಆರ್ಥಿಕವಾಗಿ, ಸೈದ್ಧಾಂತಿಕವಾಗಿ ನೋವು ಹಾಗೂ ಬೇಸರವಾಗುತ್ತಿರುವುದರಿಂದ ಪ್ರಸಕ್ತ ಚುನಾವಣೆಯಲ್ಲಿ ತಾಲೂಕಿನ ಪ್ರಗತಿಪರರು, ದಲಿತ ಸಂಘಟನೆಗಳು, ವಿಚಾರವಂತರು ತಟಸ್ಥ ನೀತಿ ಅನುಸರಿಸುವಂತೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಸೋಸಲೆ ಶಶಿಕಾಂತ್ ಅವರು ಕರೆ ನೀಡಿದರು. ಟಿ.ನರಸೀಪುರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚುನಾವಣಾ ಪೂರ್ವದಲ್ಲಿ ಹಾಗೂ ನಂತರದ ದಿನಮಾನಗಳಲ್ಲಿ ಬದಲಾಗುತ್ತಿರುವ ರಾಜಕಾರಣಿಗಳ ನಡೆಯಿಂದ ಹಾಗೂ ದಲಿತರು, ಶೋಷಿತರು ಹಾಗೂ ಹಿಂದುಳಿದವರಿಗೆ ಯಾವುದೇ ರಕ್ಷಣೆ ಇಲ್ಲದಿರುವ ಹಿನ್ನೆಲೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಕೇವಲ ಮತದಾನ ಮಾತ್ರ ಮಾಡಿ ಯಾವುದೇ ಪಕ್ಷದ ಪರವಾಗಿ ಪ್ರಚಾರ ನಡೆಸದೆ ತಟಸ್ಥವಾಗಿರಲು ನಿರ್ಧಾರ ಕೈಗೊಳ್ಳಲಾಗಿದೆ ಎಂದು ಅವರು ತಿಳಿಸಿದರು.
ದೇಶದ ಅಭಿವೃದ್ಧಿ, ಈ ದೇಶದ ಮೂಲ ನಿವಾಸಿಗಳು, ಹಿಂದುಳಿದವರು, ಬಡವರು, ಅಲ್ಪಸಂಖ್ಯಾತರು, ದಲಿತರು ಇವರ ಕಲ್ಯಾಣವನ್ನು ಮರೆತು ರಾಜಕೀಯ ಪಕ್ಷಗಳು ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ತಮ್ಮ ಅಧಿಕಾರವನ್ನು ಅನುಭವಿಸೋಕ್ಕೋಸ್ಕರ ಇವತ್ತು ಈ ದೇಶದಲ್ಲಿ ಚುನಾವಣೆಗಳನ್ನು ಒಬ್ಬರಿಂದ ಒಬ್ಬರು ಎತ್ತುಗಟ್ಟಿ ಮಾಡುವಂಥ ಕೆಲಸಗಳು ನಡೀತಾ ಇದೆ. ಕರ್ನಾಟಕದಲ್ಲೂ ಕೂಡ ಅದೇ ರೀತಿಯಾದಂಥ ಒಂದು ಸನ್ನಿವೇಶವು ಸೃಷ್ಟಿಯಾಗಿದೆ. ಆಡಳಿತ ಪಕ್ಷದ ವಿರುದ್ಧ ವಿರೋಧ ಪಕ್ಷಗಳು, ವಿರೋಧ ಪಕ್ಷದ ವಿರುದ್ಧ ಆಡಳಿತ ಪಕ್ಷಗಳು ಆರೋಪ ಪ್ರತ್ಯಾರೋಪ ಮತ್ತು ಅವರು ಬಳಸ್ತಾ ಇರ್ತಕ್ಕಂಥ ಭಾಷೆ ಜನಸಾಮಾನ್ಯರಿಗೆ, ಮಹಿಳೆಯರಿಗೆ, ಅದರಲ್ಲೂ ಪ್ರಮುಖವಾಗಿ ಎಲ್ರಿಗೂ ಅವಮಾನಕರವಾದಂಥ ನಡವಳಿಕೆಗಳನ್ನು ಅನುಭವಿಸ್ತಾ ಇದ್ದಾರೆ ರಾಜಕಾರಣಿಗಳು. ಇದರ ನಡುವೆ ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದ ವರ್ಗದವರು ಸಾಕಷ್ಟು ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ ರಾಜ್ಯದಲ್ಲಿ. ಅದರಲ್ಲಂತೂ ದಲಿತರ ಸ್ಥಿತಿಯಂತೂ ಹೇಳೋಕ್ಕೆ ಆಗದೆ ಇಲ್ಲ. ದಲಿತರಿಗೆ ಸೌಲಭ್ಯಗಳನ್ನು ಕೊಡ್ತೀವಿ ಅಂತ ಹೇಳಿ ಎಲ್ಲ ರಾಜಕೀಯ ಪಕ್ಷಗಳು ಪ್ರಣಾಳಿಕೆಗಳಲ್ಲಿ ಹೇಳ್ತವೆ. ಆದರೆ ಅಧಿಕಾರಕ್ಕೆ ಬಂದ ನಂತರ ಸಂಪೂರ್ಣವಾಗಿ ದಲಿತರನ್ನ ಕಡೆಗಣಿಸಿ ಸ್ವಾರ್ಥದಿಂದ ಅವರದೇ ಆದಂಥ ಗುಂಪುಗಳನ್ನ ಕಟ್ಕೊಂಡು ಸ್ವಜಾತಿ ಪ್ರೇಮ ಇರ್ಬೋದು, ಸ್ವಧರ್ಮದ ಪ್ರೇಮ ಇರ್ಬೋದು, ಇದ್ರ ಮುಖಾಂತರ ದಲಿತರ ಕಲ್ಯಾಣವನ್ನು ಮಾಡ್ತಿದ್ದಾರೆ. ಹಾಲಿ ಏನು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದೆ, ಇದಕ್ಕೆ ಒಂದು ವರ್ಷದ ಹಿಂದೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳಲ್ಲದೆ ರಾಜ್ಯಾದ್ಯಂತ ದಲಿತ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ವಿಚಾರವಂತರು ಈ ದೇಶದಲ್ಲಿ ಒಂದು ಒಳ್ಳೆ ಸರ್ಕಾರವನ್ನು ತರಬೇಕು ರಾಜ್ಯದಲ್ಲಿ ಅಂತ ಹೇಳಿ ಹಲವಾರು ತಿಂಗಳುಗಳು, ವರ್ಷಾನುಗಟ್ಟಲೆ ಹೋರಾಟವನ್ನು ಮಾಡಿ ಅಧಿಕಾರಕ್ಕೆ ತಂದಿದ್ದಾಯಿತು. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಕೂಡ ದಲಿತರ ಪರವಾಗಿ, ಹಿಂದುಳಿದವರ ಪರವಾಗಿ ಸಾಕಷ್ಟು ಘೋಷಣೆಗಳನ್ನು ಮಾಡಿತ್ತು ಪ್ರಣಾಳಿಕೆಯಲ್ಲಿ.
ಆದರೆ ಅಧಿಕಾರದ ನಂತರದಲ್ಲಿ ಅವರು ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ನಡ್ಕೊಳ್ಳೋಂಥ ರೀತಿಗಳು ಬೇರೆಯಾಗಿದ್ದಾವೆ. ಸ್ವಜನ ಪಕ್ಷಪಾತದಲ್ಲಿ ತೊಡಗಿದ್ದಾರೆ. ಅಧಿಕಾರವೇ ಅವರ ಮೂಲ ಉದ್ದೇಶ ಆಗಿದೆ. ಅಭಿವೃದ್ಧಿ ಕುಂಠಿತ ಆಗಿದೆ. ಹಾಗಾಗಿ ಇದೆಲ್ಲವನ್ನು ನೋಡಿದಾಗ ಸಂಘಟನೆಗಳಲ್ಲಿ ಸ್ವಾಭಿಮಾನ ಮತ್ತು ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡಂಥ ನಮ್ಮಂಥ ಸಂಘಟನೆಗಳು ಈ ಚುನಾವಣೆಯಲ್ಲಿ ಭಾಗವಹಿಸಬೇಕು ಬೇಡವೋ ಅನ್ನುವಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ಬಂದು ನಿಂತಿದೆ. ಅವರು ನಡ್ಕೊಳ್ಳೋಂಥ ರೀತಿಗಳು, ಮಾತುಗಳು, ಅಭಿವೃದ್ಧಿಹೀನ ಆಡಳಿತಗಳು ಇವೇನಾಗ್ತಾ ಇದ್ದಾವೆ, ಭ್ರಷ್ಟಾಚಾರ, ದೌರ್ಜನ್ಯ, ಪ್ರಮುಖವಾಗಿ ದಲಿತರ ಮೇಲೆ ಯಾವುದೇ ಸರ್ಕಾರಗಳು ಬಂದರೂ ದೌರ್ಜನ್ಯ ಅಂತೂ ನಿಂತಿಲ್ಲ. ಮಹಿಳೆಯರ ಮೇಲೆ, ಮಕ್ಕಳ ಮೇಲೆ ನಡೀತಾ ದೌರ್ಜನ್ಯ ನಡೀತಾ ಇದ್ರು, ದಲಿತರ ಮೇಲೆ ದೌರ್ಜನ್ಯಗಳು ನಿರಂತರ ನಡೀತಾ ಇದೆ. ಯಾವುದೇ ಸರ್ಕಾರ ಬಂದರೂ ಅದನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಯಾವುದೇ ಪರಿಣಾಮಕಾರಿಯಾದಂಥ ಕಾನೂನುಗಳಾಗಲಿ ಕ್ರಮಗಳನ್ನು ಅಲ್ಲಿ ತಗೋತಾ ಇಲ್ಲ. ಕಾಂಗ್ರೆಸ್ ಈಗ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಹಲವಾರು ಘೋಷಣೆಗಳನ್ನು ಹೇಳಿತ್ತು. ದಲಿತರ ಅಭಿವೃದ್ಧಿ, ಧಾರ್ಮಿಕವಾಗಿ ನಾವು ಯಾವುದೇ ಎಲ್ಲರನ್ನ ಒಗ್ಗಟ್ಟಿನಿಂದ ತಗೊಂಡು ಹೋಗುವಂಥ ಕೆಲಸವನ್ನು ಜಾತ್ಯತೀತವಾಗಿ ನಾವು ಮಾಡ್ತೀವಿ ಅಂತ ಹೇಳಿ. ಈಗೇನಾಗಿದೆ, ದಲಿತರಿಗೆ ಮೀಸಲಾಗಿದ್ದಂಥ SC SP TSP ಅನುದಾನ ಏನಿದೆ, SCP TSP ಅನುದಾನ, ಅದರಲ್ಲಿ 11,000 ಕೋಟಿಯನ್ನು ಸರ್ಕಾರದ ಗ್ಯಾರಂಟಿಗೆ ಬಳಸ್ಬೋದು. ಸರ್ಕಾರದ ಅನುದಾನವನ್ನು ಒಂದು ವಿಭಾಗಕ್ಕೆ ಮೀಸಲಿಟ್ಟ ಮೇಲೆ ಆ ಒಂದು ವರ್ಗಗಳ ಅಭಿವೃದ್ಧಿಗೆ ಬಳಸಬೇಕಾಗಿತ್ತು, ಅದನ್ನು ಅವರು ಮಾಡಲಿಲ್ಲ. ಆ ಹಣವನ್ನು ಬೇರೆ ಕಾರಣಗಳಿಗೆ ಬಳಸ್ಕೊಂಡು ಇದರಿಂದ ಬಡತನ, ನಿರುದ್ಯೋಗ ಮತ್ತು ಇವತ್ತಿನ ಪರಿಸ್ಥಿತಿನಲ್ಲಿ ಏನು ವಿದ್ಯಾಭ್ಯಾಸವನ್ನು ಮಾಡೋದು ಕೂಡ ಹಣ ಇಲ್ಲದಿರುವಂಥ ಸಂದರ್ಭದಲ್ಲಿದೆ. ಉಚಿತ ಶಿಕ್ಷಣ ಕೊಡಬೇಕಾಗಿದ್ದ ಸರ್ಕಾರ ಆ ವರ್ಗಗಳ ಅನುದಾನವನ್ನು ಬೇರೆ ವರ್ಗಕ್ಕೆ ಬಳಸ್ಕೊತಾ ಇದೆ. SC ಮತ್ತು ST ಸಮುದಾಯಗಳು ಈ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ದಾರೆ, ಹೆಚ್ಚಿನ ಸಂಖ್ಯೆ ಇದ್ದಾರೆ. ಆದರೆ ಅವರಿಗೆ ಸಿಗಬೇಕಾದಂಥ ಸೌಲಭ್ಯಗಳನ್ನು ಸರ್ಕಾರ ವಂಚನೆ ಮಾಡ್ತಾ ಇರುವಂಥದ್ದು ಈ ಸಮುದಾಯಗಳಿಗೆ ಮಾಡಿದಂಥ ಅತಿ ದೊಡ್ಡ ದ್ರೋಹ. ಆದರೆ ಇವತ್ತು ಯಾವುದೇ ಹೋರಾಟಗಾರರ ಸಂಘಟನೆಗಳಲ್ಲಿ ಇದನ್ನು ಪ್ರಶ್ನೆನೇ ಮಾಡ್ತಾ ಇಲ್ಲ. ಅದು ನಿಜವಾಗ್ಲೂ ನಮ್ಮೆಲ್ಲರಿಗೂ ಮಾನಸಿಕವಾಗಿ ಬಹಳಷ್ಟು ನೋವಾಗ್ತಾ ಇದೆ. ಮತ್ತು SC ಮತ್ತು ಜನಾಂಗ, ST ಜನಾಂಗಗಳಿಗೆ ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬ್ತೀವಿ ನಮ್ಮ ಸರ್ಕಾರ ಬಂದರೆ ಅಂತ ಹೇಳಿದರು. ಆದರೆ ಇದುವರೆಗೂ ಒಂದೇ ಒಂದು ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡ ಹಾಲಿ ಸರ್ಕಾರ ತುಂಬಿಲ್ಲ. ಇದು ಕೂಡ ಬಹಳಷ್ಟು ಜನರಿಗೆ ಅನ್ಯಾಯ ಆಗಿದೆ. ಈ ಹಿಂದೆ ಒಂದು ನಿಯಮ ಇತ್ತು, ಯಾವುದೇ ಒಂದು ವಿಭಾಗಗಳಲ್ಲಿ ವಿದ್ಯಾರ್ಥಿ ಅತಿ ಹೆಚ್ಚು ಅಂಕವನ್ನು ಪಡ್ಕೊಂಡ್ರೆ, ಅದರಲ್ಲಿ SC ಮತ್ತು ST ಸಮುದಾಯದ ವಿದ್ಯಾರ್ಥಿ ರ್ಯಾಂಕ್ ಬಂದರೆ ಅಥವಾ ಆ ಒಂದು ವಿಭಾಗದಲ್ಲಿ ಅತಿ ಹೆಚ್ಚು ಅಂಕವನ್ನು ಪಡ್ಕೊಂಡ್ರೆ ಆ ಸಮುದಾಯದಲ್ಲಿ ಅಂಥವರಿಗೆ ನೇರವಾಗಿ ಸರ್ಕಾರಿ ಹುದ್ದೆಯನ್ನು ಕೊಡುವಂಥ ಒಂದು ಪದ್ಧತಿ ಹಿಂದೆ ನಿಯಮವೂ ಕೂಡ ಇದೆ. ಆದರೆ ಕಳೆದ 10 ವರ್ಷಗಳಿಂದ ಯಾವುದೇ ಒಬ್ಬ SC ಮತ್ತು ST ವಿದ್ಯಾರ್ಥಿಗೆ ನೇರವಾಗಿ ಹುದ್ದೆಯನ್ನು ಕೊಡ್ತಕ್ಕಂಥದ್ದನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ. ಇದು ಬಡ ಸಮುದಾಯದ, ಶೋಷಿತ ಸಮುದಾಯಗಳಿಗೆ ಸರ್ಕಾರಗಳು ಮಾಡ್ತಾ ಇರ್ತಕ್ಕಂಥ ದೊಡ್ಡ ದ್ರೋಹ. ಯಾಕಂತಂದ್ರೆ ನೇರವಾಗಿ ಕೊಟ್ಟರೆ ಅವರಿಗೆ ಕ್ಲಾಸ್ 1 ಹುದ್ದೆಯನ್ನೇ ಕೊಡ್ತಾ ಇದ್ರು ಹಿಂದೆ. ಅದರಿಂದ ಸಾಕಷ್ಟು ಜನರು ಹುದ್ದೆಯನ್ನು ಪಡ್ಕೊಂಡಿದ್ದಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಇವತ್ತು ಹಾಲಿ ಏನು SC ST ನೌಕರರ ಸಂಘದ ರಾಜ್ಯಾಧ್ಯಕ್ಷರಾಗಿದ್ದಂಥ ಚಂದ್ರಶೇಖರಯ್ಯನವರು ಕೂಡ ಅತಿ ಹೆಚ್ಚು ಅಂಕವನ್ನು ರ್ಯಾಂಕನ್ನು ಪಡೆದು ಆ ಆಧಾರದ ಮೇಲೆ SC ಜಾತಿಯಾಗಿದ್ದರಿಂದ ಅವರು ಉದ್ಯೋಗವನ್ನು ಪಡ್ಕೊಂಡ್ರು. ST ಸಮುದಾಯದಿಂದ ನನ್ನ ಸಹ ಮಿತ್ರ ಕೂಡ ನನ್ನ ಜೊತೆ ಓದಂಥವ್ರು ಮಂಜುನಾಥ್ ಅಂತ ಹೇಳ್ಬಿಟ್ಟು ಅಬ್ಕಾರಿ DC ಆಗಿದ್ರು ಮೈಸೂರಲ್ಲಿ ಮೊದಲು. ಅವರು ಕೂಡ ಆ ಒಂದು ವಿಭಾಗದಲ್ಲಿ ರ್ಯಾಂಕ್ ಬಂದಿದ್ದರಿಂದ ಅವರನ್ನ ನೇರವಾಗಿ ಅಬ್ಕಾರಿ ಇಲಾಖೆಯಲ್ಲಿ ಉನ್ನತ ಹುದ್ದೆಗೆ ಕೊಟ್ಟಿದ್ರು. ಸೊ ಇವತ್ತಿನ ದಿವಸ 10 ವರ್ಷಗಳಿಂದ ಇಲ್ಲಿವರೆಗೂ ಕೂಡ ಯಾವುದೇ ದಲಿತರಿಗೆ, ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಬಂದಂಥವರಿಗೆ ಯಾವ ಇಲಾಖೆಯೂ ಉದ್ಯೋಗ ಕೊಡ್ತಾ ಇಲ್ಲ. ಅದನ್ನು ಪ್ರಶ್ನೆ ಮಾಡುವಂಥ ಕೆಲಸವನ್ನು ಕೂಡ ದಲಿತ SC ST ಸಮುದಾಯದ ನಾಯಕರುಗಳು ಕೂಡ ಯಾರು ಮಾಡ್ತಾ ಇಲ್ಲ. ಇದು ಏನು ಭರವಸೆಯನ್ನು ಕೊಟ್ಟು ಯಾವುದೇ ಭರವಸೆಯನ್ನು ಈಡೇರಿಸದೆ ಮೋಸ ಮಾಡುವಂಥ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರಗಳು ನಡ್ಕೊಳ್ತಾ ಇದ್ದಾವೆ. ಏನು ಒಂದು ದೇವಸ್ಥಾನದಲ್ಲಿ ನೀವು ಧ್ವನಿವರ್ಧಕವನ್ನು ಜೋರಾಗಿ ಹಾಕಿದ್ರಿ, ಅದನ್ನು ಸ್ವಲ್ಪ ಕಡಿಮೆ ಮಾಡಿ ಅಂತ ಕೇಳಿದ್ವಿ. ಅಂದರೆ ಈ ದೇಶದಲ್ಲಿ ಕೂತ್ಕೊಂಡು ಓದೋದಕ್ಕೂ ಕೂಡ ಸ್ವಾತಂತ್ರ್ಯ ಇಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲೂ ಕೂಡ ಆ ಸ್ವಾತಂತ್ರ್ಯ ಇಲ್ಲ ಅಂತಂತಂದ್ರೆ ನಾವೆಲ್ಲರೂ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿದ್ವಿ ಯಾವ ಕಾರಣಕ್ಕೆ, ನಮ್ಗೆ ರಕ್ಷಣೆ ಸಿಗಲಿ ಅಂತ. ಆದರೆ ಓದೋಕ್ಕೂ ಅವಕಾಶ ಕೊಡದೆ ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ ಅನ್ನುವಂಥದ್ದು ಈ ರಾಜ್ಯದ ಮುಖ್ಯಮಂತ್ರಿ ಆದಿಯಾಗಿ ಯಾರೊಬ್ಬರೂ ಕೂಡ ಅದನ್ನ ಪ್ರಶ್ನೆ ಮಾಡದೇ ಇರತಕ್ಕಂಥದ್ದು. ಸ್ವತಃ ದಲಿತರೇ ಈ ರಾಜ್ಯದ ಗೃಹ ಮಂತ್ರಿ ಆಗಿದ್ರು ಕೂಡ ಅದನ್ನ ಪ್ರಶ್ನೆ ಮಾಡದೆ ಅವ್ರಿಗೆ ರಕ್ಷಣೆ ಕೊಡದೇ ಇರ್ತಕ್ಕಂಥದ್ದು ದೊಡ್ಡ ದುರಂತ. ಭವಿಷ್ಯದಲ್ಲಿ ನಾವು ಇನ್ನು ಯಾವ ಸರ್ಕಾರದ ಮೊರೆ ಹೋಗಬೇಕು ಅನ್ನೋಂಥದ್ದು ಸ್ವಾತಂತ್ರ್ಯ ಪರಿಸ್ಥಿತಿ ನಮ್ಮ ಶೋಷಿತ ಸಮುದಾಯಗಳಿಗೆ ಇವತ್ತು ಬಂದಿದೆ. ಮತ್ತೆ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೇಳಿತ್ತು, ನಾವು ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಗೋಹತ್ಯಾ ನಿಷೇಧ ಕಾಯ್ದೆಯನ್ನ ವಾಪಸ್ ತಗೋತೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತೇನಾಗಿದೆ, ಯಾವುದೋ ಸ್ವಾಮೀಜಿಗಳು ಹೋಗಿ ಬಲವಂತವಾಗಿ ಒಂದು ಅರ್ಜಿ ಕೊಟ್ಟು ನೀವು ಗೋಹತ್ಯೆ ನಿಷೇಧ ವಾಪಸ್ ತಗೊಂಡ್ರೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ರು ಅಂತ ಹೇಳಿ ಆ ಗೋಹತ್ಯೆ ನಿಷೇಧ ಕಾಯ್ದೆ ವಾಪಸ್ ತಗೊಳ್ಳೋದೇ ಕೈ ಬಿಟ್ಬಿಟ್ರು ಅವ್ರು. ಹಾಗಾದ್ರೆ ನಾವು ಓಟ್ ಹಾಕಿದ್ದೇನಕ್ಕೆ, ಇವರು ಈ ಕೆಲಸವನ್ನು ಮಾಡ್ತಾರೆ ಅಂತ. ಆದ್ರೆ ಓಟ್ ತಗೊಂಡ್ಮೇಲೆ ಆ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ಜೊತೆಗೆ ದಲಿತ ಸಂಘಟನೆಗಳನ್ನ ಬಳಸ್ಕೊಂಡು ಅಧಿಕಾರಕ್ಕೆ ಬಂದರು. ಆದರೆ ನಿಗಮ ಮಂಡಳಿಗಳಿಗೆ ಕೊಡಬೇಕಾದ್ರೆ ಯಾವುದೇ ನಿಗಮ ಮಂಡಳಿಗಳಲ್ಲಿ ದಲಿತರಿಗೆ ಪ್ರಾತಿನಿಧ್ಯವನ್ನು ಕೊಟ್ಟಿಲ್ಲ. ಇವಾಗ ಮೈಸೂರು ಭಾಗದಲ್ಲಿ ತಗೊಂಡ್ರೆ ಇಲ್ಲಿ ಮೈಸೂರಿನವರೇ ಮುಖ್ಯಮಂತ್ರಿಗಳಿದ್ದಾರೆ, ನಮ್ಮ ಕ್ಷೇತ್ರದವರೇ ಉಸ್ತುವಾರಿ ಸಚಿವರಿದ್ದಾರೆ. ಮೈಸೂರಿನಲ್ಲಿ ಇರ್ತಕ್ಕಂಥ ಕ್ಲಾಸ್ 1 ಅಧಿಕಾರಿಗಳಲ್ಲಿ ದಲಿತರ ಸಂಖ್ಯೆ ಕಡಿಮೆ ಇದೆ. ನಾವು ಬೆರಳೆಣಿಕೆನೂ ಇಲ್ವೇನೋ ಆ ಒಂದು ಪರಿಸ್ಥಿತಿ ಇದೆ. ಎಲ್ಲವನ್ನ ತಮಗೆ ಬೇಕಾದಂಥವ್ರನ್ನೇ ತುಂಬಿಕೊಂಡು ರಾಜ್ಯಭಾರವನ್ನು ಮಾಡ್ತಾ ಇದ್ದಾರೆ. ಅದನ್ನು ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ. ದಲಿತ ಅಧಿಕಾರಿಗಳು ಎಲ್ಲಿದ್ದಾರೆ ಅಂತ ಹುಡುಕುವಂಥ ಪರಿಸ್ಥಿತಿಗಳಾಗಿದೆ. ಏನೊಂದು ಆಸೆ ಅಂತಂದ್ರೆ ದಲಿತ ಅಧಿಕಾರಿಗಳಿದ್ರೆ ಶೋಷಿತ ಸಮುದಾಯಗಳ ಪರವಾಗಿ ಒಂದಷ್ಟು ಕೆಲಸ ಮಾಡ್ತಾರೆ ಅನ್ನುವಂಥ ನಂಬಿಕೆ. ಆದರೆ ಬೇರೆ ಅಧಿಕಾರಿಗಳಿದ್ರೆ ನಮ್ಮ ಕೆಲಸಗಳು ಆಗೋದಿಲ್ಲ ಅನ್ನುವಂಥದ್ದು ಭಯ. ಹಾಗಾಗಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟರೂ ಕೂಡ ದಲಿತರ ಪರಿಸ್ಥಿತಿ, ಅಧಿಕಾರಿಗಳ ಪರಿಸ್ಥಿತಿ ಈ ಮಟ್ಟಕ್ಕಿದೆ ಅಂತಂತಂದ್ರೆ ನಾವು ಇನ್ನು ಮುಂದೆ ಯಾವ ರೀತಿಯಾದಂಥ ನಿರ್ಧಾರಗಳನ್ನ ತಗೋಬೇಕು, ಭವಿಷ್ಯ ನಮ್ಮ ದಲಿತರ ಭವಿಷ್ಯ ಏನಾಗಿದೆ ಅನ್ನುವಂಥದ್ದು ನಮ್ಮೆಲ್ಲರಿಗೂ ಯೋಚನೆ ಆಗಿದೆ. ಹಾಗೇನೆ ನಮ್ಮ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಅವರು ಸಾಮಾಜಿಕ ನ್ಯಾಯ, ದಲಿತ ಹಿಂದುಳಿದವರ ಅಭಿವೃದ್ಧಿ ಅಂತ ಹೇಳಿ ಮಾತನಾಡ್ತಾರೆ. ಆದರೆ ಎಲ್ಲೋ ಒಂದು ಕಡೆ ದಲಿತರನ್ನೇ ತುಳಿತಾರೆ ಅನ್ನುವಂಥ ಆರೋಪ ಕೂಡ ಅವ್ರ ಸಾಕಷ್ಟು ಕೇಳ್ಬರುತ್ತೆ. ಅಧಿಕಾರ ಕೊಡುವಂಥ ನಿಟ್ಟಿನಲ್ಲೂ ಕೂಡ ಅವರು ಸರಿಯಾದ ರೀತಿಯಲ್ಲಿ ಕೊಡೋದಿಲ್ಲ ಅನ್ನುವಂಥದ್ದು ಬಹಳಷ್ಟು ನೋವುಗಳನ್ನು ಅಧಿಕಾರಿ ವರ್ಗದಲ್ಲಿರ್ತಕ್ಕಂಥವ್ರು ಮತ್ತು ರಾಜಕಾರಣದಲ್ಲಿರ್ತಕ್ಕಂಥವ್ರು ಕೂಡ ಬಹಿರಂಗವಾಗಿ ಹೇಳ್ಕೊಳ್ಳಿಲ್ಲ ಅಂತಂದ್ರು ಬೇರೆ ಕಡೆ ಅವರು ಅಂತರಂಗದಲ್ಲಿ ಹೇಳ್ಕೊಳ್ಳುವಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಈಗ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ನಲ್ಲಿ ದಲಿತ ವರ್ಗಕ್ಕೆ ಸೇರಿದ್ದಾರೆ. ಆದರೆ ಅವರು ಪ್ರಧಾನಮಂತ್ರಿ ಆಗಲಿ ಅಂತ ಹೇಳಿ ಯಾರು ಕೂಡ ಹೇಳ್ತಾ ಇಲ್ಲ. ರಾಷ್ಟ್ರದಲ್ಲಿ ಬಹುಮತ ಬರುತ್ತೋ ಬಿಡುತ್ತೋ, ಆದರೆ ಹೇಳೋಕ್ಕೂ ಕೂಡ ಸಿದ್ದರಾಮಯ್ಯನವರು ರಾಹುಲ್ ಗಾಂಧಿ ಅವರು ಪ್ರಧಾನಿ ಆಗಲಿ ಅಂತ ಹೇಳ್ತಾರೆ. ಹಾಗಾದರೆ ದಲಿತರು ಕೇವಲ ಬರೀ ವೋಟ್ ಬ್ಯಾಂಕ? ನಮ್ಮ ನಾಯಕರು, ನಮ್ಮ ಕ್ಷೇತ್ರದ ಸಚಿವರಾಗಿರ್ತಕ್ಕಂಥ, ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪ ಸಾಹೇಬರು ಕಳೆದ ಒಂದು 15 ದಿವಸಗಳ ಹಿಂದೆ ಹೇಳಿದರು ಡೆಲ್ಲಿನಲ್ಲಿ, ಏನು ಈ ಚುನಾವಣೆಯಲ್ಲಿ ಟಿಕೆಟ್ ತಗೊಳ್ಳುವಂಥ ಪ್ರಯತ್ನ ನಡೆಯುವಂಥ ಸಂದರ್ಭಗಳಲ್ಲಿ ಕಾಂಗ್ರೆಸ್ ಪಕ್ಷ ದಲಿತರನ್ನ ವೋಟ್ ಬ್ಯಾಂಕ್ ಮಾಡ್ಕೊಂಡಿದೆ, ಅಧಿಕಾರವನ್ನು ಕೊಡ್ತಾ ಇಲ್ಲ ಅಂತ ಏನು ಹೇಳಿದ್ರು ಅವತ್ತು ನಮಗೆ ನಿಜವಾಗ್ಲೂ ಕಣ್ತೆರೆಯಿತು. ಯಾಕಂದ್ರೆ ನಾವು ಕೂಡ ನಮ್ಮ ನಮ್ಮ ನಾಯಕರುಗಳು ಇದ್ದಾರೆ, ಅವರು ಸ್ವಲ್ಪ ನಮ್ಮ ಪರವಾಗಿ ಕೆಲಸ ಮಾಡ್ತಾರೆ, ಅವ್ರು ಇರೋದ್ರಿಂದ ನಮಗೇನು ಭಯ ಅಂತ ಇದ್ವಿ. ಸೊ ನಮ್ಮ ಹಿರಿಯ ನಾಯಕರಾದಂಥ ಮಹದೇವಪ್ಪನವರೇ ದಲಿತರನ್ನ ವೋಟ್ ಬ್ಯಾಂಕ್ ಮಾಡಿಕೊಂಡು ನಮಗೆ ಅಧಿಕಾರವನ್ನು ಕೊಡೋದ್ರಲ್ಲಿ ಕಾಂಗ್ರೆಸ್ ಮೋಸ ಮಾಡುತ್ತೆ ಅಂತ ಏನು ಹೇಳಿದ್ರು, ಆವಾಗ ನಮಗೆ ಕಣ್ತೆರೆದಿದೆ ಈಗ ನಿಜವಾಗ್ಲೂ. ಆ ಕಾರಣಕ್ಕಾಗಿ ನಾವು ಈಗ ನಮ್ಮ ಹಿರಿಯ ನಾಯಕರ ಒಂದು ಏನು ಅವರ ನೋವಿದೆ ಅದು ನಮಗೂ ಕೂಡ ಈಗ ಅರ್ಥ ಆಗೋಕೆ ಶುರುವಾಗಿದೆ. ಹಾಗಾಗಿ ನಾವು ಈ ಚುನಾವಣೆಯಲ್ಲಿ ಯಾವ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ದಲಿತರು, ದಲಿತ ಸಮುದಾಯ, ಪ್ರಗತಿಪರರು, ಸಮುದಾಯದ ಪರವಾಗಿ ಆಲೋಚನೆ ಇರ್ತಕ್ಕಂಥವ್ರು, SC ಸಮುದಾಯದವರು, ಅನ್ಯಾಯಕ್ಕೊಳಗಾದಂಥವ್ರು, ಶೋಷಿತರು, ನಾವು ಏನು ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನೋಂಥದ್ದು ನಮಗೆಲ್ಲ ಅಸ್ಪಷ್ಟ ಆಗೋಗಿತ್ತು. ನಾವು ಈ ಕಡೆ ಕಾಂಗ್ರೆಸ್ ಬೆಂಬಲಿಸೋಣ ಅಂತಂದರೆ ಅಧಿಕಾರಕ್ಕೆ ಹೋಗ್ಬಿಟ್ಟು ನಮ್ಮ ವಿರುದ್ಧನೇ ನಮ್ಮ ಕೆಲಸ ಕಾರ್ಯಗಳನ್ನೇ ಮಾಡ್ಕೊಳ್ಳೋದಿಲ್ಲ, ಅವರದೇ ಗುಂಪುಗಳನ್ನ ಸೇರಿಸ್ಕೊತಾರೆ. ಇವತ್ತು ಮೈಸೂರು ಭಾಗದಲ್ಲಿ ಮುಖ್ಯಮಂತ್ರಿಗಳಿದ್ರು ಕೂಡ ಯತೀಂದ್ರ ಅವ್ರದ್ದು ಎಲ್ಲ ಕೆಲಸ ಕಾರ್ಯಗಳು ನಡೀತಾ ಇದೆ. ಆದರೆ ಇವತ್ತು ನಮ್ಮನ್ನೆಲ್ಲ ಸಭೆ ಕರೆದು ಕಳೆದ ಬಾರಿ ಈ ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿ ಅಂತ ಹೇಳಿದ್ರು. ನಾವು ಕೂಡ ಆಸಕ್ತಿಯಿಂದ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಗೆಲುವಿಗೆ ಶ್ರಮಿಸಿದ್ವಿ. ಆದರೆ ಇವತ್ತು ಅವ್ರನ್ನ ಭೇಟಿ ಮಾಡೋಕೆ ಹೋದ್ರೆ ಅವಕಾಶಗಳೇ ಇಲ್ಲ. ಅವರದೇ ಆದಂಥ ಒಂದು ಗುಂಪು ಸೇರಿಕೊಂಡು ಯಾರನ್ನೂ ಕೂಡ ಹತ್ರಕ್ಕೆ ಬಿಟ್ಕೊಳ್ಳೋದಂಗೆ ಎಲ್ಲೋ ಕೆಲವೇ ಒಂದಿಬ್ಬರುಗಳನ್ನು ಕರ್ಕೊಂಡು ಅವರು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷವೇ ಸ್ವತಃ ದಲಿತ ಸಂಘಟನೆಗಳ ಹೆಸರುಗಳಲ್ಲಿ ಕಾರ್ಯಕ್ರಮಗಳನ್ನು ಮಾಡೋಕೆ ಶುರು ಮಾಡ್ಕೊಂಡಿದೆ. ಮೊನ್ನೆ ಮೈಸೂರಿನಲ್ಲಿ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಒಂದು ಕಾಂಗ್ರೆಸ್ ಬೆಂಬಲಿತ ಕಾರ್ಯಕ್ರಮ ಅಂತ ಮಾಡಿದ್ರು. ಅಲ್ಲಿ ನೋಡಿದ್ರೆ ದಲಿತ ಮುಖಂಡರುಗಳು ಯಾರೂ ಇಲ್ಲ ಸ್ಟೇಜ್ನಲ್ಲಿ, ಎಲ್ಲವರೀ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು, ಅಧಿಕಾರಸ್ಥರೇ ಇದ್ರು. ಹಾಗಾದ್ರೆ ದಲಿತರನ್ನು ಕೂಡ ದಲಿತರ ಹೆಸರಲ್ಲಿ, ಸಂಘಟನೆಗಳ ಹೆಸರಲ್ಲಿ ವಂಚನೆ ಮಾಡಿ ಸುಳ್ಳು ಕಾರ್ಯಕ್ರಮಗಳನ್ನ ಮಾಡಿ ದಲಿತರನ್ನ ವಂಚಿಸುವಂಥ ಪರಿಸ್ಥಿತಿಗೆ ಹೋಗ್ಬಿಟ್ರೆ ಹಾಗಾದ್ರೆ ಮುಂದೆ ದಲಿತರ ಪರಿಸ್ಥಿತಿ ಏನು, ಸಂಘಟನೆಗಳ ಪರಿಸ್ಥಿತಿ ಏನು, ನಮಗೇನಾದ್ರೂ ತೊಂದರೆಗಳಾದ್ರೂ ರಕ್ಷಣೆ ಕೊಡ್ತಕ್ಕಂಥವ್ರು ಯಾರು? ಸೊ ಹೀಗಾಗಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಏನನ್ನ ಮಾಡಬೇಕು, ಯಾವ ರೀತಿಯಾಗಿ ನಾವು ನಮ್ಮ ನಿರ್ಧಾರಗಳನ್ನ ತಗೋಬೇಕು ಅಂತಂತಂದ್ರೆ, ಈಗ ಪ್ರಸ್ತುತ ಯಾವ ರೀತಿಯಾಗಿದೆ ಅಂದರೆ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಪಕ್ಷ ಏನು ಹೇಳ್ತಾ ಇದೆ ಅಂತಂದ್ರೆ, ಈ ದೇಶದ ಸಂವಿಧಾನ ಉಳಿಬೇಕು, ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿಯಾಗಿರಬೇಕು, ಈ ದೇಶದ SC, ST, OBC ಶೋಷಿತ ಸಮುದಾಯಗಳು ಸ್ವತಂತ್ರವಾಗಿ ಬದುಕಬೇಕು ಅಂತಂದರೆ ಸಂವಿಧಾನ ಉಳಿಬೇಕು. ಆ ಕಾರಣಕ್ಕೆ ನಾವೆಲ್ಲರೂ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು, ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಕೊಡಿ ಅಂತ ಕೇಳ್ತಿದ್ರು. ಒಂದು ರೀತಿಯಲ್ಲಿ ಅದು ನಿಜ ಇರ್ಬೋದು. ಆದರೆ ಇವತ್ತು ಸಂವಿಧಾನ ಉಳಿವಿಗಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂತಹ ಸಂಘಟನೆಗಳಾಗಲಿ ಸಮುದಾಯಗಳಾಗಲಿ ಯಾವುದು, ಅದು ಕೂಡ ಕೇವಲ ದಲಿತರೇ. ಅಂದರೆ ಸಂವಿಧಾನವನ್ನು ಉಳಿಸುವಂಥ ಒಂದು ಏನು ಹೋರಾಟ ಇದೆ, ಆ ಹೋರಾಟಕ್ಕೆ ದಲಿತರು, ದಲಿತ ಸಂಘಟನೆಗಳು ಕೇವಲ ಬಲಿ ಅಷ್ಟೇನಾ? ಅಂದರೆ ದಲಿತರನ್ನ ಬಲಿ ಪಡೆದ್ರ ಮುಖಾಂತರ ಸಂವಿಧಾನವನ್ನು ಉಳಿಸಿ ಅಧಿಕಾರವನ್ನು ಅನುಭವಿಸಬೇಕು ಅನ್ನುವಂಥದ್ದು ಬಹುಸಂಖ್ಯಾತರ ಮತ್ತೆ ಮೇಲ್ವರ್ಗದವರ ಹುನ್ನಾರ ಆಗಿದೆಯಾ? ಅದೊಂದು ಅನುಮಾನ ಇವಾಗ ನಮಗೆ ಕಾಡೋಕೆ ಶುರುವಾಗಿದೆ. ದಲಿತರನ್ನ ಬಲಿ ಕೊಟ್ಟು ಸಂವಿಧಾನವನ್ನು ಉಳಿಸ್ಬೇಕು. ಹಾಗಾದ್ರೆ ದಲಿತರ ಪರಿಸ್ಥಿತಿ ಏನು? ದಲಿತರಿಗೆ ಯಾರು ರಕ್ಷಣೆ ಕೊಡ್ತಾರೆ? ನೀವು ನಿಮ್ ಗೆದ್ದರ ಹತ್ರ ನಿಮ್ಮ ಮನೆ ಬಾಗಿಲಿಗೆ ಹೋದ್ರೆ ಹತ್ರಕ್ಕೂ ಸೇರಿಸ್ತಾರ ಯಾರನ್ನು? ನೀವು ಗೆಲ್ಲುವಾಗ ಒಂದು, ಗೆದ್ದ ಮೇಲೆ ಒಂದು ಮಾಡ್ತೀರಿ. ದಲಿತರ ಪರವಾದ ಕಾರ್ಯಕ್ರಮಗಳು ಜಾರಿ ಆಗ್ತಾ ಇಲ್ಲ, ದಲಿತರಿಗೆ ಮೀಸಲಿಟ್ಟಂತ ಅನುದಾನಗಳು ಬಳಕೆ ಆಗ್ತಾ ಇಲ್ಲ. ಬಡ ಜನರುಗಳಿಗೆಲ್ಲ ಏನು ಗ್ಯಾರಂಟಿಗಳನ್ನ ಕೊಟ್ಬಿಟ್ರೆ ಅವರ ಜೀವನ ಸುಧಾರಿಸ್ತದೆ. ಗ್ಯಾರಂಟಿಗಳಿಂದ ಕೆಲವೊಂದಷ್ಟು ಅನುಕೂಲಗಳಾಗಿರ್ಬೋದು ಬಡ ಜನರಿಗೆ, ಆದರೆ ಅದೇ ಪ್ರಮುಖ ಅಲ್ಲ. ನೀವು ದುಡಿಯೋ ಕೈಗಳಿಗೆ ಉದ್ಯೋಗ ಕೊಡಿ, ಅವರ ಆದಾಯವನ್ನು ದ್ವಿಗುಣ ಮಾಡುವಂಥ ಯೋಜನೆಗಳನ್ನು ಕೊಡಿ. ಆವಾಗ ಶೋಷಿತ ಸಮುದಾಯಗಳು, ದಲಿತರು, ಹಿಂದುಳಿದವರು, SC ST ಸಮುದಾಯಗಳು ಅಭಿವೃದ್ಧಿ ಆಗ್ತಾರೆ. ಆದರೆ ಈ ಕೇವಲ ತಮ್ಮ ಅಧಿಕಾರವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ. ಈಗ ಮತ್ತೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಸಿದ್ದರಾಮಯ್ಯನವರು 2-3 ಸಭೆಗಳಲ್ಲಿ ಭಾಷಣವನ್ನು ಮಾಡಿದ್ರು. ಏನು, ನಾನು ಅಧಿಕಾರದಲ್ಲಿ ಉಳ್ಕೋಬೇಕು ಅಂತಂದ್ರೆ ನೀವೆಲ್ಲ ನನ್ನನ್ನು ಗೆಲ್ಲಿಸಬೇಕು ಅಂತ. ಹಾಗಾದ್ರೆ ಒಂದ್ ಕಡೆ ಸಂವಿಧಾನವನ್ನು ಉಳಿಗೋಸ್ಕರ ನೀವು ವೋಟ್ ಮಾಡಿ ಅಂತಾರೆ, ಇನ್ನೊಂದು ಕಡೆ ನಾನು ಅಧಿಕಾರದಲ್ಲಿ ಉಳ್ಕೋಬೇಕು ಅಂತ. ಹಾಗಾದ್ರೆ ನಾವು ಯಾವುದನ್ನ ನಾವು ನಂಬ್ಕೋಬೇಕು? ಸಂವಿಧಾನ ಉಳಿಗೋಸ್ಕರ ವೋಟ್ ಹಾಕ್ಬೇಕಾ ಕಾಂಗ್ರೆಸ್ಗೆ, ಅಥವಾ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿ ಮುಂದುವರಿಲಿ ಅಂತ ನಾವು ಕಾಂಗ್ರೆಸ್ ವೋಟ್ ಹಾಕ್ಬೇಕಾ? ಇಂಥ ಗೊಂದಲದ ಪರಿಸ್ಥಿತಿಗಳನ್ನ ನಿರ್ಮಾಣ ಮಾಡಿರೋದ್ರಿಂದ ನಾವೆಲ್ಲರೂ ಕೂಡ ಇವಾಗ ಪ್ರಗತಿಪರರು, ಸ್ವಲ್ಪ ಚಿಂತನೆ ಮಾಡ್ತಕ್ಕಂಥವ್ರು ಎಲ್ಲರೂ ಭಾಳ ಜನ ಚಿಂತನೆ ಮಾಡಿದಾಗ ಎಲ್ಲರೂ ಕೂಡ ಒಂದೇ ಅಭಿಪ್ರಾಯವನ್ನು ಹೇಳಿದ್ರು, ನಾವು ಶ್ರಮಪಟ್ಟು ಪಕ್ಷಗಳ ಪರವಾಗಿ ಕೆಲಸ ಮಾಡಿನೂ ಕೂಡ ಉಪಯೋಗ ಆಗಲಿಲ್ಲ ಅದು ಅಂತಂದರೆ ನಾವು ಮಾಡೋದ್ರಲ್ಲಿ ಯಾವುದೇ ಬೆಲೆ ಇಲ್ಲ. ಆ ಕಾರಣಕ್ಕಾಗಿ ಈ ಒಂದು ಪ್ರಸ್ತುತ ಚುನಾವಣೆಯಲ್ಲಿ ಏನು ನಡೀತಾ ಇದೆ, ಪ್ರಸ್ತುತ ಈ ಚುನಾವಣೆಯಲ್ಲಿ ದಲಿತರನ್ನ ಬಲಿ ಕೊಟ್ಟು ಯಾರನ್ನು ಉದ್ಧಾರ ಮಾಡೋ ಕೆಲಸಕ್ಕೆ ನಾವು ಹೋಗೋದಿಲ್ಲ. ಅದು ನಮ್ಮ ಸ್ವಾಭಿಮಾನವೂ ಕೂಡ ಒಪ್ತಾ ಇಲ್ಲ. ನಾವೆಲ್ಲರೂ ಕೂಡ ಸ್ವಾಭಿಮಾನಿಗಳಿದ್ದೀವಿ. ನಮಗೆ ನಮ್ಮದೇ ಆದ ಬದುಕುಗಳಿದ್ದಾವೆ. ನಮ್ಮ ಬದುಕಿಗೆ ನಾವು ಹೋರಾಟ ಮಾಡಿ ಬದುಕ್ತಾ ಇದ್ದೀವಿ. ಸ್ವಾಭಿಮಾನವನ್ನು ಬಿಟ್ಟು ನಾವೆಲ್ಲೂ ಹೋಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಏನಂತಂದ್ರೆ, ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ನಿನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಆಗುವಂಥ ಜಾಗದಲ್ಲಿ ನೀನು ನಿನ್ನ ಚಪ್ಪಲಿಯನ್ನು ಬಿಡಬೇಡ ಅಂತ ಹೇಳಿದ್ದಾರೆ. ಸೊ ಅವರ ಆದರ್ಶಗಳನ್ನು ಪಾಲನೆ ಮಾಡ್ತಾ ಇರ್ತಕ್ಕಂಥ ನಾವು ಸಂಘಟನೆಗಳವರು ಅವರ ಆದೇಶದಂತೆ, ಅವರ ಆದರ್ಶದಂತೆ ನಮಗೆ ಅವಮಾನ ಆಗೋ ಜಾಗಗಳು, ನಮ್ಮನ್ನು ಬಳಸ್ಕೊಂಡು ನಮ್ಮನ್ನು ಬಿಸಾಡೋ ಅಂತ ವ್ಯವಸ್ಥೆ ಒಳಗಡೆ ನಾವು ಈ ಚುನಾವಣೆಯಲ್ಲಿ ಆ ಜಾಗದಲ್ಲಿ ಇರಬಾರ್ದು. ನಾವು ಯಾಕೆ ಕಷ್ಟಪಟ್ಟು ದುಡಿಬೇಕು, ನಮ್ಮ ನಮ್ಮ ಕೆಲಸ ಮಾಡ್ಕೊಂಡಿರ್ಬೋದು. ಆದರೆ ಏನೋ ದೇಶದಲ್ಲಿ ಸಂವಿಧಾನ ಭದ್ರವಾಗಿ ಉಳ್ಕೊಂಡು ಎಲ್ಲ ಸಮುದಾಯಗಳು ಸ್ವತಂತ್ರವಾಗಿ ಸಮಾನತೆಯಿಂದ ಬದುಕಬೇಕು, ಮತ್ತು ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗಬೇಕು, ಅವರವ್ರ ಬದುಕು ಹಸನಾಗಬೇಕು ಅನ್ನೋ ನಿಟ್ಟಿನಲ್ಲಿ ಒಳ್ಳೆ ಸರ್ಕಾರಗಳು ಬರಲಿ ಅಂತೇಳಿ ಸಂಘಟನೆಗಳು ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬಿಟ್ಟು ಪ್ರಾಮಾಣಿಕವಾಗಿ ದುಡಿತಾ ಇದ್ದಾವೆ. ಆದರೆ ಆ ದುಡಿಯುವಂಥ ಸಂಘಟನೆಗಳನ್ನು ಕೂಡ ಮೂರು ಕಾಸಿಗಿಲ್ದಂಗೆ ಮರ್ಯಾದೆ ಕೊಡದೆ ಅವರೆಲ್ಲರನ್ನೂ ದೂರ ತಳ್ಳುವಂಥ ವ್ಯವಸ್ಥೆಯನ್ನು ಅಧಿಕಾರಸ್ಥರು ಮಾಡ್ತಾ ಇದ್ದಾರೆ. ಇದು ಎಷ್ಟೋ ಜನ ಕೆಲವೊಂದಷ್ಟು ಸ್ವಾಭಿಮಾನವನ್ನು ಬಿಟ್ಟು ಅವ್ರ ಮನೆ ಬಾಗಿಲು ಹೋಗುವಂಥ ಪರಿಸ್ಥಿತಿಗಳು ಬಂದ್ಬಿಟ್ಟಿದ್ದಾವೆ. ನಾನು ಈ ಸಂದರ್ಭದಲ್ಲಿ ಎರಡು ವಿಚಾರಗಳನ್ನ ಪ್ರಮುಖವಾಗಿ ಹೇಳ್ತೀನಿ. ಒಂದು, ದಲಿತರನ್ನ ಬಲಿ ಕೊಟ್ಟು ಸಂವಿಧಾನ ಉಳಿಸಬೇಕಾದ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬಲಿದಾನವಾದರೆ ಎಲ್ಲರ ಬಲಿದಾನವೂ ಆಗ್ತದೆ. ಜೊತೆಗೆ ದಲಿತ ಸಂಘಟನೆಗಳು ಸ್ವಾಭಿಮಾನವನ್ನು ಬಿಟ್ಟು 2 ದಿನದ ಚುನಾವಣೆಗಾಗಿ ಮರ್ಯಾದೆ ಕಳ್ಕೊಂಡು ಇನ್ನೊಬ್ಬರು ಮನೆ ಬಾಗಿಲುಗಳು ಹೋಗಿ ನಿಂತ್ಕೊಂಡು ಅವ್ರ ಪರವಾಗಿ ಜೈಕಾರ ಹಾಕೊಂಡು ಅವ್ರನ್ನ ಗೆಲ್ಲಿಸುವಂತ ಪರಿಪಾಠಗಳನ್ನು ಬಿಟ್ಬಿಟ್ಟು ಸ್ವಾಭಿಮಾನದಿಂದ ನಿಮ್ಮ ಮತದಾನ ಮಾಡಿ ಅವ್ರ ಅಧಿಕಾರ ಯಾರು ಯೋಗ್ಯರಿರ್ತಾರೋ ಅವ್ರು ಗೆಲ್ತಾರೆ. ಅವ್ರನ್ನ ನಾಳೆ ದಿನ ನಾವು ಕುರ್ತೆ ಪಡಿಕೊಂಡು ಕೆಲಸ ಕೇಳೋಣ, ಕೆಲಸ ಮಾಡಿಸೋಣ. ಅದನ್ನು ಬಿಟ್ಟು ದಲಿತ ಸಂಘಟನೆಗಳು ತಮ್ಮೆಲ್ಲ ಸ್ವಾಭಿಮಾನವನ್ನು ಮಾರ್ಕೊಳ್ಳದೆ ಬಾಬಾ ಸಾಹೇಬ್ ಅವರ ಸಿದ್ಧಾಂತದಂತೆ ನಡ್ಕೊಂಡು ಈ ಚುನಾವಣೆಯಲ್ಲಿ ತಟಸ್ಥ ನೀತಿಯನ್ನು ಅನುಸರಿಸಬೇಕು ಅಂತ ಅವ್ರಿಗೂ ಕೂಡ ಕರೆಯನ್ನು ಕೊಡ್ತಾ ಇದ್ದೀವಿ. ಮತ್ತೆ ಈ ಚುನಾವಣೆಯಲ್ಲಿ ಟಿ ನರಸೀಪುರ ತಾಲೂಕಿನಲ್ಲಿರ್ತಕ್ಕಂಥ ನಾವು, ನಮ್ಮ ದಲಿತ ಸಂಘಟನೆಗಳು, ಪ್ರಗತಿಪರರು, ವಿಚಾರವಂತರು ಎಲ್ಲರೂ ಏನು ತೀರ್ಮಾನ ಮಾಡಿದ್ವಿ ಅಂತಂದ್ರೆ, ನಾವು ಸ್ವಾಭಿಮಾನ ಬಿಟ್ಟು ಇನ್ನೊಬ್ಬರ ಹತ್ರ ಹೋಗಿ ದುಡಿಯೋದು ಬದಲು ಈ ಚುನಾವಣೆಯಲ್ಲಿ ತಟಸ್ಥವಾಗಿದ್ದು ತಟಸ್ಥ ನಿಲುವನ್ನ ತಾಳೆದು ನಮ್ಮ ಮತದಾನವನ್ನು ಮಾಡ್ತೀವಿ ಅಷ್ಟೇ. ಅದನ್ನು ಬಿಟ್ಟು ಯಾರ ಪರವಾಗಿ ಅಥವಾ ಕಾಂಗ್ರೆಸ್ ಪರವಾಗಿ ಆಗಲಿ ನಾವು ಯಾವುದೇ ಮತವನ್ನು ಕೊಡಿ ಅಂತೇಳಿ ನಮಗೆ ಹಿತೈಷಿಗಳು, ಬೆಂಬಲಿಗರುಗಳು ಅಥವಾ ಸ್ನೇಹಿತರುಗಳು ಯಾರ್ಯಾರಿದ್ದಾರೋ ಎಲ್ಲರಿಗೂ ಕೂಡ ನಾವು ಮತ ಕೊಡಿ ಅಂತ ಯಾರನ್ನೂ ಕೇಳೋದಿಲ್ಲ. ನಾವು ತಟಸ್ಥವಾಗಿ ಉಳ್ಕೊಂಡು ಈ ಚುನಾವಣೆಯಲ್ಲಿ ಕೇವಲ ಮತದಾನ ಮಾಡುವ ಮುಖಾಂತರ ಈ ಚುನಾವಣೆಯನ್ನು ಯಶಸ್ವಿಯಾಗಿ ಆಗಲಿ. ಈ ಮುಂದೆ ಇದೇ ಸಂಘಟನೆಗಳು ದಲಿತರ ಪರವಾಗಿ, ಶೋಷಿತರ ಪರವಾಗಿ, ಹಿಂದುಳಿದವರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ ಹೋರಾಟ ಮಾಡೋದನ್ನ ನಿರಂತರವಾಗಿ ಮಾಡುತ್ತೆ. ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಆದರೆ ನೋವಾಗಿರೋದ್ರಿಂದ ಇವತ್ತು ಇವರು ನಡ್ಕೊಳ್ತಾ ಇರ್ತಕ್ಕಂಥ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ನಡ್ಕೊಳ್ತಾ ಇರ್ತಕ್ಕಂಥ ನಡವಳಿಕೆಗಳು ಮಾನಸಿಕವಾಗಿ ಮತ್ತು ಸೈದ್ಧಾಂತಿಕವಾಗಿ ನಮಗೆಲ್ಲರಿಗೂ ಬಹಳ ನೋವಾಗಿದೆ, ಬೇಸರ ಆಗಿದೆ. ಆ ಕಾರಣಕ್ಕಾಗಿ ನಾವು ಈ ಒಂದು ಸಂದರ್ಭದಲ್ಲಿ ತಟಸ್ಥವಾಗಿದ್ದು ಈ ಚುನಾವಣೆಯಲ್ಲಿ ನಾವು ಯಾವುದೇ ಸಕ್ರಿಯವಾಗಿ ಪಾಲ್ಗೊಳ್ಳೋದಿಲ್ಲ ಅಂತ ಕೂಡ ಈ ಮೂಲಕ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.